ಉತ್ಸಾಹಿಗಳು ಏನಂದ್ರೆ ಸಿನಿಮಾಗೆ ಬರಬೇಕು ಅಂತ ಅನ್ಕೊಂಡಿರ್ತಾರೆ ಸೊ ಅವ್ರಿಗೆಲ್ಲಾರಿಗು ಹೆಲ್ಪ್ ಆಗಲಿ ಅಂತ ಒಂದು ವರ್ಕ್ಶಾಪ್ ಒಂದು ವರ್ಕ್ಶಾಪ್ ಮಾಡೋ ಅಂತ ಒಂದು ವೇದಿಕೆ ಕ್ರಿಯೇಟ್ ಮಾಡಿದ್ರು ಹೇಳುವ ಈ ಥರ ಇದೆ ಸಿನಿಮಾದಲ್ಲಿ ಆಸಕ್ತಿ ಇರೋರೆಲ್ಲ ಒಂದು ಕಡೆ ಗ್ಯಾದರ್ ಆಗ್ತಿದ್ದಾರೆ ಅಂತ ಉತ್ಸಾಹ ಇರುವಂಥವ್ರು ಬರ್ತಿದ್ದಾರೆ ನೀವು ಬಂದು ಇಲ್ಲಿವರೆಗೂ ಆಗಿರೋ ಜರ್ನಿನ ಹಂಚ್ಕೋಬೋದು ಅಂತ ಸೊ ನನಗೂ ಟು ರೀಕಾಲ್ ಎರಡ್ ಸಾವಿರ ಹದಿನೆಂಟರಿಂದ ಫಸ್ಟ್ ಪಿಕ್ಚರ್ ಅದಕ್ಕೂ ಮುಂಚೆ ಏನೇನ್ ಅದಾದಮೇಲೆ ಅದಾದ್ಮೇಲೆ ಆಯ್ತು ಆ ಜರ್ನಿನ ರಿಕಾಲ್ ಮಾಡ್ಕೊಳಕ್ಕೆ ನನಗೂ ಹೆಲ್ಪ್ ಆಯಿತು ಆಮೇಲೆ ಇಂಟ್ರಾಕ್ಟ್ ವಿತ್ ದಮ್ ಭಾಳ ಆಯ್ತು ಅವ್ರ ಜೊತೆ ಮಾತಾಡಿದ್ರು ಬಹಳ ಖುಷಿ ಆಯ್ತು ಸೊ ನೀವು ಇದನ್ನ ಮಾಡ್ತಿರೋದು ಇನ್ನೂ ಬಹಳ ಖುಷಿ ಆಗ್ತದೆ ಡೂ ಕಂಟಿನ್ಯೂ ದಿಸ್ ಸರ್ ಆಗಲಿ ಅಥವಾ ಇಲ್ಲಿರೋ ಫ್ಯಾಕಲ್ಟಿ ಆಗಲಿ ಥಿಯೇಟರ್ ಇಂದ ಬಂದಿರೋದ್ರಿಂದ ಫ್ಯಾಕಲ್ಟೀಸ್ ನಾನು ಥಿಯೇಟರ್ ಭಾಳ ಇಷ್ಟಪಟ್ಟು ಅಲ್ಲಿ ಒಂದಿಷ್ಟು ಸಮಯನ ಕಳೆದುಕೊಂಡಿರೋದ್ರಿಂದ ಅದ್ರ ಮಹತ್ವ ನನ್ಗೆ ಗೊತ್ತು ಆ ಮಹತ್ವ ಎಲ್ಲರಿಗೂ ಕಲಿಕೆ ಶುರು ಮಾಡೋರಿಗೆ ಗೊತ್ತಾಗಿ ಅಂಡ್ ಸೂನ್ ನಾನು ಮತ್ತೆ ಸರ್ ಅವರು ನಾಟಕದಲ್ಲಿ ನಾನೊಂದು ಥಿಯೇಟರ್ ಒಟ್ಟಿಗೆ ಕೆಲಸ ಮಾಡೋಕ್ಕೆ ಇಷ್ಟಪಡ್ತೀನಿ ಅಂಡ್ ನಮ್ಮ ಪಕ್ಕ ಇನ್ನೊಬ್ಬರು ಸ್ಟಾರ್ ಇದ್ದಾರೆ ಸೊ ಅವರು ಒಂದು ನ್ಯಾಷನಲ್ ಅವಾರ್ಡ್ ಸಿನಿಮಾದಲ್ಲಿ ಡೊಳ್ಳು ಅನ್ನುವಂತ ಸಿನಿಮಾದಲ್ಲಿ ಒಳ್ಳೆ ಪಾತ್ರ ನಿವಾರಿಸ್ರು ಡೊಳ್ಳುಗೂ ನನಗೂ ಇವ್ರಿಗೂ ಒಂದು ಕನೆಕ್ಷನ್ ಇದೆ ಅರ್ಧ ಕ್ಯಾಮ್ರಾ ಆಮೇಲೆ ಮಾತ್ರ ಇವರೊಟ್ಟಿಗೆ ಸಮಯ ಕಳೆದಿದ್ದು ನಿಮ್ಮೊಟ್ಟಿಗೆ ಸಮಯ ಕಳೆದಿದ್ದು ಆ್ಯಂಡ್ ನಿಮ್ಮ ಜೊತೆಗೆ ಭೇಟಿಯಾಗಿದ್ದು ಭಾಳ ಖುಷಿ ಕೊಟ್ಟಿದೆ ಥ್ಯಾಂಕ್ ಯು ಸೋ ಮಚ್ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ ಇಲ್ಲದಿರುವಂತಹ ಎಲ್ಲ ಹಿರಿಯರಿಗೂ ನನ್ನ ನಮಸ್ಕಾರ ಈ ಒಂದು ವರ್ಕ್ಶಾಪ್ ಏನಿದೆ ಒಂದು ದಿನದ ವರ್ಕ್ಶಾಪ್ ಹೊಸಬರಿಗೆ ಅಷ್ಟು ಜನ ಹೊಸ ಉತ್ಸಾಹಿಗಳಿಗೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಭಾಗವಹಿಸೋದಕ್ಕೆ ಅಂದರೆ ಜಾಯಿನ್ ಆಗೋದಕ್ಕೆ ಹೇಗಿರುತ್ತೆ ಅನ್ನೋ ಒಂದು ಎಕ್ಸ್ಪೀರಿಯನ್ಸ್ ಹೇಳಬೇಕು ಅಂತ ಪ್ರೊಫೆಸರ್ ಹೇಳಿದಾಗ ಅಫ್ಕೋರ್ಸ್ ಐ ಕ್ಯಾನ್ ಸಿ ನೋಟು ಗುರು ಸರ್ ಇದೊಂದು ಬಹಳ ಒಳ್ಳೆ ಇನಿಷಿಯೇಟಿವ್ ಆ್ಯಂಡ್ ವಿತೌಟ್ ಎಕ್ಸ್ಪೆಕ್ಟೇಷನ್ ನನ್ನ ಆ್ಯಕ್ಚುಲಿ ಪೋಸ್ಟ್ ನೋಡಿದೆ ಸರ್ ಬಟ್ ಈ ಒಂದು ನನ್ನ ಒಂದು ಎಕ್ಸ್ಪೀರಿಯನ್ಸ್ ಎಲ್ಲ ಶೇರ್ ಮಾಡಿಕೊಂಡು ನಂಗೆ ತುಂಬ ಖುಷಿ ಆಯಿತು ನಾನು ನನ್ನ ಜರ್ನಿ ಸ್ಟಾರ್ಟ್ ಮಾಡಿದ ಮಾಡಿದ್ದಾಗಿಂದ ಹಿಡಿದು ಹಿಡಿದು ಬಿಗ್ ಬಾಸ್ ಜರ್ನಿ ಆಗಿರ್ಬೋದು ಒಂದಷ್ಟು ಒಂದು ಅರ್ಧ ಗಂಟೆ ಕಾಲ ಸ್ಟೂಡೆಂಟ್ಸ್ ಜೊತೆ ಇಟ್ರ್ಯಾಕ್ಟ್ ಮಾಡಿದ್ದು ನನಗೆ ಒಂದಷ್ಟು ಮೆಲ್ಕ್ ಹಾಕೋದಕ್ಕೆ ಹೇಳಿ ಮೆಲ್ಕ್ ಹಾಕಿದ ಹಾಗಾಯಿತು ವೆಲ್ ಈ ಒಂದು ಇನಿಷಿಯೇಟಿವ್ ಮುಂದೆ ಕೂಡ ಇದೇ ರೀತಿ ಅಳೀಲಿ ಸರ್ ಜಿ ಅಕಾಡೆಮಿ ಏನಿದೆ ಕ್ಲಾಸಸ್ ಇದೆ ಅದ್ರ ಮೂಲಕ ಕೂಡ ಹೊಸ ಹೊಸ ಏನು ಸ್ಟೂಡೆಂಟ್ಸ್ ಏನಿದ್ದಾರೆ ಅವ್ರಗಳಿಗೆಲ್ಲ ಕ್ಲಾಸಸ್ ಕೊಡುವಂತ ಒಂದು ಇನಿಶಿಯೇಟಿವ್ ಇದೆ ಸೊ ಗಿರಿ ಸರ್ ಕೂಡ ವಂಡರ್ಫುಲ್ ಡೈರೆಕ್ಟರ್ ವಂಡರ್ಫುಲ್ ಆಕ್ಟರ್ ಸೊ ಇವ್ರ ಜೊತೆ ಅಸೋಸಿಯೇಟ್ ಆಗಿರೋದು ನಾನು ರಾಮರಸದಲ್ಲಿ ಆಕ್ಟ್ ಮಾಡ್ತಿರೋದು ನಮಗೆ ಪರ್ಸನಲಿ ಇಟ್ಸ್ ಅ ವಂಡರ್ಫುಲ್ ಎಕ್ಸ್ಪೀರಿಯನ್ಸ್ ಅಂಡ್ ಸೊ ಈ ಒಂದು ಇನಿಷಿಯೇಟಿವ್ಗೆ ಮುಂದೆ ಕೂಡ ಇದೇ ರೀತಿ ಕಂಟಿನ್ಯೂ ಮಾಡ್ತೀರಿ ಸರ್ ಹೊಸ ಹೊಸ ಆಕ್ಟರ್ಸ್ಗಳಿಗೆ ಒಂದು ಒಳ್ಳೆ ವೇದಿಕೆಯನ್ನು ಕಲ್ಪಿಸಿಕೊಡಿ ಡೆಫಿನೆಟ್ಲಿ ನನ್ನ ನಾನು ನನ್ನ ಕರಿಯರ್ನ ಸ್ಟಾರ್ಟ್ ಮಾಡಿದಾಗ ನನ್ನ ನಾನು ಆಗಲೇ ಹುಡುಗ ಹುಡುಗರ ಹತ್ರ ಶೇರ್ ಮಾಡ್ತಿದ್ದೆ ನನ್ನ ಫಸ್ಟ್ ಸೀರಿಯಲ್ ನಲ್ಲಿ ನಾನು ಆಕ್ಟ್ ಮಾಡಿದ ಫಸ್ಟ್ ಎಪಿಸೋಡ್ ಇವತ್ತಿಗೂ ನೋಡಿದ್ರೆ ನನಗೆ ನಗು ಬರುತ್ತೆ ಅದಾದ ನಂತರ ಅಂದ್ರೆ ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ ಕಲ್ತ್ಕೊಂಡು ಬಂದಿದ್ದು ಸೀನಿಯರ್ಸ್ ಆಕ್ಟರ್ಸ್ನ ನೋಡಿ ಅವರ ಆಕ್ಟಿಂಗ್ ಮೂಲಕ ನೋಡಿ ಕಲ್ತ್ಕೊಂಡು ಬಂದಿದ್ದು ಸೊ ನಮಗೆ ವೇದಿಕೆ ಕಲ್ಪ್ ಅವಾಗ ಇರಲಿಲ್ಲ ಸೊ ಇಂಥ ಒಂದು ವೇದಿಕೆ ಇದ್ದಾಗ ದಯವಿಟ್ಟು ಎಲ್ಲರೂ ಬಂದು ಯುಟಿಲೈಸ್ ಮಾಡ್ಕೊಳ್ಳಿ ಡೆಫಿನೆಟ್ಲಿ ನಿಮ್ಮ ಒಂದು ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಕೂಡ ಸರ್ ಕೂಡ ಇದಾರೆ ಅವರು ತುಂಬಾ ಚೆನ್ನಾಗಿ ಕ್ಲಾಸಸ್ ತಗೋತಾ ಇದ್ರು ನಾನು ನೋಡ್ದೆ ಅಫ್ಕೋರ್ಸ್ ಯಶ್ ಆಲ್ ದ ಬೆಸ್ಟ್ ಟು ಆಲ್ ದಿ ಸ್ಟೂಡೆಂಟ್ಸ್ ಇಲ್ಲಿ ಯಾರ್ಯಾರು ಬಂದಿರ ಎಲ್ಲರಿಗೂ ಐ ಹೋಪ್ ನಿಮ್ಮ ಜೊತೆ ನಾನು ಇಂಟ್ರಾಕ್ಟ್ ಮಾಡ್ತಾ ನಿಮ್ಗೂ ಕೂಡ ಹೆಲ್ಪ್ ಆಯ್ತು ಅಂತ ಸೊ ಥ್ಯಾಂಕ್ ಯು ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ಬಂದಿರೋದಕ್ಕೆ ಈ ಒಂದು ಇಂಟ್ರಾಕ್ಷನ್ ಇಂದ ನನ್ಗೂ ಕೂಡ ಡೆಫಿನೆಟ್ಲಿ ಹೆಲ್ಪ್ ಆಯ್ತು ಒಂದಷ್ಟು ನನಗೆ ಮುಂಚೆನು ವೇದಿಕೆಗಳಲ್ಲಿ ಮಾತಾಡೋದಕ್ಕೆ ತುಂಬಾ ಹೆದರ್ತಿದ್ದೆ ಈ ಒಂದು ಅದನ್ನು ಓವರ್ಕಮ್ ಮಾಡಿದ್ದು ಓನ್ಲಿ ಅಂದ್ರೆ ನಾನು ಬಿಗ್ ಬಾಸ್ ವೇದಿಕೆಯಿಂದ ಈ ರೀತಿ ಒಂದು ಅವಕಾಶಗಳಿಂದ ಇಂತಹ ಒಂದು ಅವಕಾಶಗಳು ಕೊಡ್ತಾ ಇದ್ದಾರೆ ಥ್ಯಾಂಕ್ ಯು ಸೋ ಮಚ್ ಸರ್ ಸೊ ನನ್ ಥ್ಯಾಂಕ್ ಯು ಅಷ್ಟೇ ಯಾವಾಗಿಂದ ಜಿ ಅಕಾಡೆಮಿ ಶುರು ಆಗಿತ್ತು ಅವಾಗಿಂದ ನಾನು ಇಲ್ಲಿ ಆಸ್ ಫ್ಯಾಕಲ್ಟಿ ಮೆಂಬರ್ ಆಗಿ ಆಮೇಲೆ ಉಳಿದ ಕೋಆರ್ಡಿನೇಟರ್ ಆಗಿರ್ಕೊಂಡು ಬೇರೆ ಬೇರೆ ಅಂದರೆ ಯಾವುದೊಂದು ಪೊಸಿಷನ್ ಇಲ್ಲ ಬಟ್ ಒಂದು ನಿರ್ದಿಷ್ಟವಾದ ಪಾತ್ರ ಎಲ್ಲ ಪಾತ್ರಗಳನ್ನು ಮಾಡ್ತಾ ಬರ್ತಾ ಇದ್ದರು ಇಲ್ಲಿ ಕೊನೆಗೆ ಅವ್ರಿಗೆ ಏನು ನಾವು ಶಾರ್ಟ್ ಫಿಲ್ಮ್ಸ್ ಎಲ್ಲ ಮಾಡ್ತಾ ಇದ್ವಿ ಅದು ನಾನೇ ಡೈರೆಕ್ಟ್ ಮಾಡ್ತಾ ಇದ್ದೆ ಈಗ ಅದು ಶಾರ್ಟ್ ಫಿಲ್ಮು ಕಳೆದ ಬ್ಯಾಚಿಂದಾಗಿ ದೊಡ್ಡ ಆಗಿ ರೂಪುಗೊಳ್ಕೊಂಡು ಏನು ಅಂದ್ಕೊಂಡಿದ್ವಿ ದಟ್ ಒಂದು ಇನ್ಸ್ಟಿಟ್ಯೂಟ್ ಆಗಿ ಹುಡುಗರು ಬಂದು ಸೇರಿಕೊಂಡ್ರೆ ಕೊನೆಗೆ ಅವ್ರಿಗೆ ಹೊರಗಡೆ ಹೋಗ್ಬೇಕಾದ್ರೆ ಬರೀ ಒಂದು ಡಿಗ್ರಿ ಕೊಡೋದಕ್ಕಿಂತ ಹೆಚ್ಚಾಗಿ ಒಂದು ಫಿಲ್ಮ್ ಮಾಡಿ ಕೊಡಬೇಕು ಅನ್ನೋದು ಅದು ಕಳೆದ ಬ್ಯಾಚಿಂದ ಸಾರ್ಥಕವಾಗ್ತಾ ಇದೆ ಸೊ ಇನ್ನು ಮುಂದೆ ಕೂಡ ಅದು ಹೋಗಬೇಕು ಅನ್ನೋ ಲಕ್ಷಣದಲ್ಲಿ ಇದು ನೀವು ನಂತರದ ಬ್ಯಾಚ್ ಸೊ ಅದು ಹೆಚ್ಚಿನ ಜವಾಬ್ದಾರಿ ನಮ್ಮಲ್ಲಿದೆ ಯಾಕಂದರೆ ನಾವೊಂದು ಅನ್ರಿಯಲೈಸಬಲ್ ಎಕ್ಸ್ಪೆಕ್ಟೇಷನ್ ಹುಟ್ಟಾಕಿ ಅದನ್ನು ಮುಟ್ಟೋಕ್ಕೆ ನಾವೇ ಹರಸಾಹಸ ಪಡ್ತಾ ಅಂಡ್ ಹೋಗ್ತಾ ಹೋಗ್ತಾ ಜಾಸ್ತಿ ಆಗ್ತಾ ಇರುತ್ತೆ ರೀಸೆಂಟ್ ಆಗಿ ನೀರಜ ಚೋಪ್ರ ಬೆಳ್ಳಿ ಗೆದ್ಬಿಟ್ಟ ನಮಗೆ ಏನೋ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಯಾಕಂದ್ರೆ ಆ ಮನುಷ್ಯನೇ ಅವನ ಲೆವೆಲ್ ನ ಯಾವ ಮಟ್ಟಕ್ಕೆ ಗೋಲ್ಡ್ ಬಿಟ್ಟು ಇನ್ನೇನು ಕಡಿಮೆ ಬರಕ್ ಆಗುದೇ ಇಲ್ವಲ್ಲ ಅನ್ನೋ ರೀತಿಯಲ್ಲಿ ಆಗ್ಬಿಟ್ಟಿದೆ ಸೊ ಅದಕ್ಕೋಸ್ಕರ ಇದು ಈ ಹೊಸ ಬ್ಯಾಚು ಸ್ವಲ್ಪ ಭಯದ ಬ್ಯಾಚ್ ನಮಗೆ ಯಾಕಂದ್ರೆ ಏನೇ ಮಾಡಿದ್ರು ಕೂಡ ನಮ್ಮ ಹಿಂದಿನ ಬ್ಯಾಚ್ಗಿಂತ ನಾವು ಹೆಚ್ಚಿನ ಮಾಡಬೇಕು ಅನ್ನೋದು ಆಸ್ ಅಕಾಡೆಮಿ ಆಗಿ ನಮ್ಮ ಮೇಲೆ ನಾವೇ ಹಾಕೊಂಡಿರುವ ಒತ್ತಡ ಆಗಿದೆ ಸೊ ಆ ಒತ್ತಡ ನಮ್ಮೇಲೆ ಹಾಕಿ ನಮ್ಮನ್ನ ಆನ್ ದೋಸ್ ಇಟ್ಟು ಇನ್ನೂ ಹೆಚ್ಚಿನ ಶ್ರಮಿಸ್ಲಿಕ್ಕೋಸ್ಕರ ಬಂದಂತ ಎಲ್ಲ ಹೊಸ ಹುಡುಗ ಹುಡುಗಿಯರಿಗೂ ವಂದನೆಗಳು ಧನ್ಯವಾದಗಳು ಮತ್ತು ಯಾವತ್ತು ಮಾಧ್ಯಮರು ಮಾಧ್ಯಮಿಕರು ನಮ್ಮ ಜೊತೆಗೇ ಇದ್ರಿ ಇನ್ನು ಮುಂದೆ ಕೂಡ ನಮ್ಮೆಲ್ಲ ಪ್ರಯತ್ನಗಳನ್ನು ಹೀಗೆ ಬೆನ್ನು ತಟ್ಟಿ ಶ್ಲಾಘಿಸ್ತೀರಿ ಅಂತ ಕೇಳ್ಬಿಟ್ಟಿದ್ದೀನಿ ಥ್ಯಾಂಕ್ ಯು ಎಲ್ಲರಿಗೂ ನಮಸ್ಕಾರ ಇವತ್ತು ನನ್ನ ಕನಸು ಅನಿಸಾಗಿದೆ ಇಷ್ಟು ಮೀಡಿಯಾದದ್ದಿಗೆ ಇಷ್ಟು ಕ್ಯಾಮ್ರಾದದ್ದು ಇವತ್ತು ಫಸ್ಟ್ ಟೈಮ್ ನಾನು ಮಾತಾಡ್ತಾ ಇರೋದು ಸೊ ಇವತ್ತು ಗ್ರಾಟಿಟ್ಯೂಡ್ ಅಂತ ಅನಿಸ್ತಾ ಇದೆ ನಾನು ನನ್ನ ತಂದೆ ತಾಯಿ ದೇವರಿಗೆ ಹಾಗೂ ಗುರುಗಳಿಗೆ ಎಲ್ಲರಿಗೂ ನಾನು ಗ್ರಾಟಿಟ್ಯೂಡ್ ಹೇಳ್ತೀನಿ ಹಾಗೂ ನಾನು ಇಷ್ಟೆಲ್ಲ ಬೆಳೆಯಲು ಕಾರಣ ನನಗೆ ನೆಟ್ವರ್ಕ್ ಮಾರ್ಕೆಟಿಂಗ್ ಕೊಟ್ಟಂಥ ಒಂದು ಶಿಕ್ಷಣ ಅಲ್ಲಿಂದ ನಾನೊಬ್ಬ ಪರ್ಸನಾಲಿಟಿ ಡೆವಲಪ್ಮೆಂಟ್ ಟ್ರೈನರ್ ಆಗಿ ಭಾಳಷ್ಟು ಕಲಿತಾ ಬಂದೆ ಸೊ ಗುರು ಸರ್ ನನಗೆ ಒಂದು ಅವಕಾಶ ಕೊಟ್ಟರು ಅವರು ನಿಮ್ಮ ಟೀಚಿಂಗ್ ತುಂಬ ಚೆನ್ನಾಗಿದೆ ಯಾಕೆ ಇಲ್ಲಿ ಬರುವಂಥ ಮಕ್ಕಳಿಗೆ ಟೀಚಿಂಗ್ ಹೇಳ್ಬಾರ್ದು ಅಂತ ಸೊ ಆವಾಗ ನಾನು ಪ್ರತಿಯೊಂದು ಬ್ಯಾಚಲ್ಲೂ ಮಧ್ಯ ಮಧ್ಯದಲ್ಲಿ ಬಂದು ಮೈಂಡ್ ಫಿಟ್ನೆಸ್ ಟ್ರೈನಿಂಗನ್ನು ಕೊಡ್ತಾ ಇದ್ದೆ ಒಬ್ಬ ಹೀರೋ ಆಗಬೇಕು ಅಂದರೆ ಡೈರೆಕ್ಟರ್ ಆಗಬೇಕು ಅಂದರೆ ಸಿಕ್ಸ್ ಪ್ಯಾಕ್ ಇರೋದ್ರಿಂದ ಅವ್ನು ಹೀರೋ ಆಗಲ್ಲ ಮೈಂಡ್ ಫಿಟ್ ಆಗಿರೋದ್ರಿಂದ ಹೀರೋ ಆಗ್ತಾನೆ ಅನ್ನೋದು ನನ್ನ ಕಾನ್ಸೆಪ್ಟ್ ಅಲ್ಲಿ ನಾನು ಟ್ರೈನಿಂಗ್ ಕೊಟ್ಟೆ ತುಂಬಾ ಜನಕ್ಕೆ ಇಷ್ಟ ಆಯ್ತು ಸೊ ಅದರಲ್ಲಿ ಗುರು ಸರ್ ಒಂದ್ ಹೇಳಿದರು ಶರತ್ ನಾವು ಈ ತರ ಏನೋ ಹೊಸದಾಗಿ ಮಾಡ್ಬೇಕಂತಿದ್ವಿ ನಿಮ್ದು ಏನಾದ್ರು ಐಡಿಯಾಸ್ ಇದ್ರೆ ಹೇಳಿ ಅಂತ ನನಗೆ ತುಂಬಾ ಇಷ್ಟ ಆಯ್ತು ಯಾಕಂದ್ರೆ ಕನಸು ಅನ್ನೋದು ಎಲ್ಲರಿಗೂ ಇರುತ್ತೆ ಸೊ ನಾವ್ ಹೀರೋ ಅಂತ ಹೇಳಿ ಕನ್ನಡ ನೋಡ್ಕೋಬೇಕಾದ್ರೆ ನಮಗೂ ಅನಿಸ್ತಾ ಇರುತ್ತೆ ಡೈರೆಕ್ಟ್ ಅಂತ ಅನಿಸ್ತಾ ಇರುತ್ತೆ ಬಟ್ ಆ ಕನಸಿಗೆ ಒಂದು ರೆಕ್ಕೆ ಕೊಡೋದಕ್ಕೆ ಯಾರಿಗೂ ಇರೋದಿಲ್ಲ ಸೊ ನಾವು ನಂಬರ್ ಒನ್ ಹೆಂಗಿದ್ರು ತಲುಪ್ಬಿಡ್ತೀವಿ ಬಟ್ ನಂಬರ್ ಒನ್ ಅಲ್ಲಿ ಉಳಿಯಲ್ಲ ನಂಬರ್ ಒನ್ ಅಲ್ಲಿ ಉಳಿಯೋದಕ್ಕೆ ಗುರು ಬೇಕಾಗಿರ್ತಾರೆ ತರಬೇತಿ ಬೇಕಾಗಿರುತ್ತೆ ಅವ್ರು ಮಾತ್ರ ನಂಬರ್ ಒನ್ ಅಲ್ಲಿ ಉಳಿತಾರೆ ಅವರು ಗಾಡ್ ಆಫ್ ಕ್ರಿಕೆಟರ್ ಗಾಡ್ ಆಫ್ ಸಿನ್ಮಾ ಈ ರೀತಿ ಅಂತ ಅನಿಸ್ಕೊಂತಾರೆ ಟೈಟಲ್ ಇವತ್ತು ಸೋಷಿಯಲ್ ಮೀಡಿಯಾ ಬಂದಿರೋದ್ಲಿಂದ ಮೀಡಿಯಾಗಳು ಎಷ್ಟೆಲ್ಲ ಇವತ್ತು ನಿಜ ಸುಳ್ಳು ಆಗ್ತಾ ಇದೆ ಸುಳ್ಳು ನಿಜ ಆಗ್ತಾ ಇದೆ ಹಾಗಾಗಿ ಒಬ್ಬರಿಗೆ ಈ ವೇದಿಕೆ ಮುಖಾಂತರ ಹೇಳೋದು ನಾನು ಇಷ್ಟಪಡೋದು ಏನು ಅಂತ ಹೇಳಿದ್ರೆ ಏನೋ ಒಂದು ನಿರ್ಧಾರ ಮಾಡ್ಬೇಕಾದ್ರೆ ಒಂದು ಹಳೆ ಹಾಡಿನ ಬರುತ್ತೆ ಕೇಳಿದ್ದು ಸುಳ್ಳು ಆಗಬಹುದು ನೋಡಿದ್ದು ಸುಳ್ಳಾಗಬಹುದು ನಿಧಾನಿಸಿ ಯೋಚಿಸಿದಾಗ ನಿಜವ ತಿಳಿಯುವುದು ಅಂತ ಸೊ ಯಾವುದೇ ಡಿಸಿಷನ್ ಆಗ್ಲಿ ಸೋಶಿಯಲ್ ಮೀಡಿಯಾದಲ್ಲಿ ನೋಡಬೇಡಿ ಸೊ ಬನ್ನಿ ಕುತ್ಕೊಳ್ಳಿ ಮಾತಾಡಿ ಅದು ಜಿ ಅಕಾಡೆಮಿ ಆಗಿರಲಿ ಒಂದು ಸಿನಿಮಾ ಆಗಿರಲಿ ಯಾಕಂದ್ರೆ ಎಲ್ಲರ ಕನಸು ಇಲ್ಲಿರುತ್ತೆ ಸೊ ಯಾವುದೇ ಸೋಷಿಯಲ್ ಮೀಡಿಯಾದಲ್ಲಿ ನಿರ್ಧಾರ ಮಾಡೋದಕ್ಕಾಗಲ್ಲ ಸೊ ತುಂಬಾ ಅದ್ಭುತವಾಗಿ ಈ ಅಕಾಡೆಮಿಯನ್ನು ಕಟ್ಟಿದ್ದಾರೆ ತುಂಬಾ ಶ್ರಮ ಪಟ್ಟಿದ್ದಾರೆ ಸೊ ನಿಧಾನಿಸಿ ಯೋಚಿಸಿ ನೋಡಿ ನಿಮಗೆ ಇದರ ನಿಜ ಏನು ಅಂತ ತಿಳಿಯುತ್ತೆ ಹೊರತು ಸೊ ನನ್ನ ಉದ್ದೇಶ ಇಷ್ಟ ಸ್ನೇಹಿತರೆ ಮಧ್ಯಮ ವರ್ಗದವ್ರು ಬೆಳಿಬೇಕು ಬಡ ವರ್ಗದವ್ರು ವೇದಿಕೆ ಮೇಲೆ ಬರಬೇಕು ಬಡ ವರ್ಗದವ್ರು ಬೆಳ್ಳಿ ತೆರೆ ಮೇಲೆ ಬರಬೇಕು ಈ ರೀತಿಯಾದಂತಹ ಕನಸನ್ನು ಹೊತ್ತಿರುವಂತಹ ಗುರು ದೇಶಪಾಂಡೆ ಸರ್ ಅವ್ರಿಗೆ ಒಳ್ಳೇದಾಗ್ಲಿ ಸೊ ಇನ್ನು ಹೆಚ್ಚಾಗಿ ಬೆಳೀಲಿ ಮಧ್ಯಮ ವರ್ಗದವ್ರಿಗೆ ಬಳಸ್ಲಿ ಬಡವರಿಗೆ ಬಳಸಲಿ ರೈತರಿಗೆ ಬೆಳೆಸ್ರಿ ಸ್ಟೂಡೆಂಟ್ಸ್ಗಳಿಗೆಲ್ಲ ಡೆವಲಪ್ ಆಗಲಿ ಇವರೊಂದು ಇನ್ಸ್ಪಿರೇಷನ್ ಆಗಲಿ ಈ ರೀತಿಯಾದಂತಹ ಡಿಸಿಜನ್ ಎಲ್ಲೂ ನಮಗೆ ಬೇರೆ ಇಂಡಸ್ಟ್ರಿಯಲ್ಲಿ ಸಿಕ್ಕಿಲ್ಲ ಅದ್ರ ಲೈಕ್ ಅದು ಅದ ಅದರ ವುಡ್ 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 ಎಕ್ಸ್ ವೈ ಜೆಡ್ ವುಡ್ಡಲ್ಲಿ ಸಿಕ್ಕಿಲ್ಲ ಸೊ ಇವತ್ತು ನಮಗೆ ಸ್ಯಾಂಡಲ್ ವುಡ್ಡಲ್ಲಿ ನಮ್ಮ ಸರ್ ಇದನ್ನ ಡಿಸಿಷನ್ ತಗೊಂಡು ಒಂದು ಬೆಳೆ ಬೆಳೆಸುವಂಥ ಕಾರ್ಯಕ್ರಮ ಮಾಡ್ತಿದ್ದಾರೆ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ ಇದನ್ನು ಹೆಣ್ಣು ಹೆಚ್ಚಿಗೆ ಬೆಳೀಲಿ ಸೊ ಇಂಥ ದೊಡ್ಡ ದೊಡ್ಡ ವ್ಯಕ್ತಿ ಗಣ್ಯ ವ್ಯಕ್ತಿಗಳ ಜೊತೆಗೆ ನನಗೆ ವೇದಿಕೆ ಸಿಕ್ಕಿರೋದು ನನ್ನ ಅದೃಷ್ಟ ಅಂತಲೇ ಹೇಳ್ತೀನಿ ಥ್ಯಾಂಕ್ಸ್ ಟು ಮೈ ಪೇರೆಂಟ್ಸ್ ಗಾಡ್ ಅಂಡ್ ಗುರು ಸರ್ ಈ ಅಪರ್ಚುನಿಟಿ ಕೊಟ್ಟಿರೋರಿಗೆ ಹಾಗೂ ಮೀಡಿಯಾದವರು ಥ್ಯಾಂಕ್ ಯು ವೆರಿ ಮಚ್ ಗಣ್ಯರಿಗೆ ಅಂದರೆ ನವೀನ್ನಿಂದ ಹಿಡಿದು ಕಾರ್ತಿಕ್ ಶರತ್ ಸರ್ ಆಮೇಲೆ ಗಿರೀಸರು ಅಂಡ್ ನವೀನ್ ಅವರು ಅಂದ್ರೆ ಒಂದು ಒಂದು ಪ್ಲಾನ್ ಮಾಡ್ತೀವಿ ಏನೋ ಒಂದು ಹೊಸದಾಗಿ ಏನಾದರೂ ಒಂದು ಮಾಡಬೇಕು ಅನ್ನೋದು ಒಂದು ಪ್ಲಾನ್ ಮಾಡ್ತೀವಿ ಅಂದ್ರೆ ಇವತ್ತಿರೋ ಇಂಡಸ್ಟ್ರಿ ಅಂದ್ರೆ ಈ ಒಂದು ಏಳು ತಿಂಗಳಿಂದ ಸ್ಯಾಂಡ್ಲ್ವುಡ್ ಸ್ವಲ್ಪ ಏನೋ ಸಿನಿಮಾಗಳು ತುಂಬ ದೊಡ್ಡ ಬಿಗ್ ಹಿಟ್ ಆಗಲಿಲ್ಲ ಇಂಡಸ್ಟ್ರಿ ಎಲ್ಲೋ ನಾವು ಕಳೆದೋಗ್ಬಿಡ್ತಾ ಇದೀವಿ ಏನೋ ಕನ್ನಡ ಇಂಡಸ್ಟ್ರಿ ಒಳಗಡೆ ಎಂಟ್ರಿ ಆಗೋದು ಕಷ್ಟ ಏನು ಅಂದ್ರೆ ಫೈನಾನ್ಸ್ಲಿ ಇರ್ಬೋದು ಪ್ರತಿಯೊಂದರಲ್ಲೂ ಇರ್ಬೋದು ಈ ಥರದ್ರಲ್ಲಿ ಪಸ್ತಗರಿಗೆ ಬರೋರಿಗೆ ಅಂದರೆ ಎಲ್ಲ ಬಿಸ್ನೆಸ್ಸಲ್ಲೂ ಪ್ರಾಫಿಟ್ ಇರುತ್ತೆ ಲಾಸ್ ಇರುತ್ತೆ ಎಲ್ಲಾದರೂ ಇರುತ್ತೆ ಅಂದ್ರೆ ಕನ್ನಡ ಅಂದ್ರೆ ಸಿನಿಮಾ ಇಂಡಸ್ಟ್ರಿ ಅಂತ ಬಂದಾಗ ಪ್ರತಿಯೊಬ್ಬರಿಗೂ ಏನಿರುತ್ತೆ ಅಂತಂದ್ರೆ ಭಯ ಅನ್ನೋದು ಜಾಸ್ತಿ ಇರುತ್ತೆ ಮತ್ತು ಕಳ್ಕೊಳ್ಳೋ ಲಾಸು ಜಾಸ್ತಿ ಬರುತ್ತೆ ಬಿಕಾಸ್ ಏನು ಅಂತಂದ್ರೆ ಸರಿಯಾದಂಥ ಎಜುಕೇಷನ್ ಇಲ್ಲದೇ ನಾವು ಸಿನಿಮಾ ಇಂಡಸ್ಟ್ರಿ ಒಳಗಡೆಗೆ ಎಂಟ್ರಿ ಆಗ್ತಾ ಇರೋರಿಗೆ ನಾನು ಪರ್ಟಿಕ್ಯುಲರಾಗಿ ಈ ಒಂದು ಒನ್ ಡೇ ವರ್ಕ್ಶಾಪ್ ಮಾಡಬೇಕಂತ ಡಿಸೈಡ್ ಮಾಡಿದ್ದು ಅಂದರೆ ಸಿನಿಮಾ ಅಂತಂದರೆ ಒಂದು ಏನಂದರೆ ದುಡ್ಡಿರುತ್ತೆ ಇನ್ನೊಂದು ಗ್ಲಾಮರ್ ಫೀಲ್ಡ್ ಇದು ಅನ್ನೋದೊಂದು ಆಸೆ ಇರುತ್ತೆ ಇನ್ನೊಂದು ಯಾರಾದರೂ ಅಸಿಸ್ಟೆಂಟ್ ಡೈರೆಕ್ಟ್ರು ಡೈರೆಕ್ಟ್ರು ಹೋಗ್ಬಿಟ್ಟು ಏನೆಲ್ಲ ವಿಷಯಗಳನ್ನು ಅವನಿಗೆ ಸುಳ್ಳು ಹೇಳಿ ಒಂದು ಸಿನಿಮಾ ಮಾಡೋಕ್ ಪಾಸಿಬಲ್ ಇರುತ್ತೋ ಅದನ್ನೆಲ್ಲ ಮಾಡಿ ಕೊನೆಗೆ ಸಿನಿಮಾ ರಿಲೀಸ್ ಆದಮೇಲೆ ಸಿನಿಮಾ ಇಂಡಸ್ಟ್ರಿನ ಬೈಕೊಂಡು ಸಿನಿಮಾ ಇಂಡಸ್ಟ್ರಿ ಅಂದ್ರೆ ಹಿಂಗೆ ಅಂತ ಹೇಳ್ಕೊಂಡು ಹೋಗೋರೆ ತುಂಬ ಜನ ಸಿಗ್ತಾರೆ ಅದನ್ನೇ ನಾವು ಇಂಡಸ್ಟ್ರಿ ಒಳಗಡೆ ಬರ್ಬೇಕಪ್ಪ ಅಂತಂದ್ರೆ ಸಾಕಷ್ಟು ಅದ್ರ ಬಗ್ಗೆ ತಿಳ್ಕೊಂಡು ಅದನ್ನ ಸ್ಟಡಿ ಮಾಡಿ ನಾವು ಮಾಡ್ತಾ ಇರೋ ಸಿನಿಮಾ ಯಾವ ಹೀರೋ ಮಾಡ್ತಾ ಇದೀವಿ ಅವ್ರ ಸಿನಿಮಾ ಬಜೆಟ್ ಏನಿತ್ತು ಅವ್ರು ಹಿಂದಿನ ಸಿನಿಮಾ ಏನು ಸ್ಕೋರ್ ಮಾಡಿದೆ ಮುಂದೆ ಯಾವ ಥರ ಬಿಸ್ನೆಸ್ ಮಾಡಬೇಕು ಅನ್ನೋದು ಏನೇನು ಪ್ಲಾನ್ ಮಾಡ್ಕೊಳ್ಳೋಲ್ಲ ಸಿನಿಮಾ ಮುಗಿದಾದ್ಮೇಲೆ ಓ ಇಷ್ಟು ಬಜೆಟ್ ಆಗೋಯ್ತು ಸಿನಿಮಾಗೆ ಇದ್ರ ಹೆಂಗೆ ರಿಟರ್ನ್ ಮಾಡೋದು ಅನ್ನೋದೇ ಪ್ರತಿಯೊಬ್ರು ದುಡ್ಡು ಹಾಕಿದವ್ರು ಯೋಚನೆ ಮಾಡ್ತಾರೆ ಆದ್ರೆ ಕನ್ನಡ ಇಂಡಸ್ಟ್ರಿ ಹಿಂಗೆ ಇರೋದಕ್ಕೆ ನಾನು ಹೇಳೋದೇನಂದ್ರೆ ಏನನ್ನೂ ತಿಳ್ಕೊಂಡು ಬರದೇ ಇರೋದೆ ಅದರಿಂದ ನಾವು ಒಂದು ವರ್ಕ್ಶಾಪ್ ಮಾಡೋಣ ಒನ್ ಡೇ ವರ್ಕ್ಶಾಪ್ ಮಾಡೋಣ ಇಂಡಸ್ಟ್ರಿಯಲ್ಲಿರುವಂಥ ಎಕ್ಸ್ಪರ್ಟ್ಸ್ ಬಂದ್ಬಿಟ್ಟು ಒಂದ್ ಸ್ವಲ್ಪ ಅವ್ರ ಹತ್ರ ಮಾತಾಡಿದ್ರೆ ಅಟ್ ಲೀಸ್ಟ್ ಒಂದ್ ಸ್ವಲ್ಪ ನಾಲೆಜ್ ಸಿಗುತ್ತೆ ಅನ್ನೋ ಒಂದು ದೃಷ್ಟಿಯಲ್ಲಿ ಒನ್ ಡೇ ವರ್ಕ್ಶಾಪ್ ಮಾಡಿದ್ವಿ ಇಲ್ಲಿ ಬಂದಿರುವಂತಹ ಸ್ಟೂಡೆಂಟ್ಸ್ಗೂ ಮತ್ತು ಅದನ್ನ ಈ ಮಾಧ್ಯಮದವರ ಮೂಲಕ ನಾನು ಹೇಳಕ್ ಇಷ್ಟಪಡೋದೇನು ಅಂತಂದ್ರೆ ಸಿನಿಮಾ ಇಂಡಸ್ಟ್ರಿ ತುಂಬಾ ಒಳ್ಳೆ ಇಂಡಸ್ಟ್ರಿ ನಾವು ಹದಿನಾರು ಕೋಟಿ ಮಾಡಿದಂತ ಕಾಂತಾರ ಸಿನಿಮಾ ನಾನೂರು ಕೋಟಿ ಮಾಡುತ್ತೆ ನೂರ ಇಪ್ಪತ್ತು ಕೋಟಿಲಿ ಮಾಡಿದಂತ ಒಂದು ಕೆ ಸಿನಿಮಾ ಸಾವಿರದ ಇನ್ನೂರು ಕೋಟಿ ಮಾಡುತ್ತೆ ಇದು ಯಾವ ಇಂಡಸ್ಟ್ರಿಯಲ್ಲೂ ಮಾಡಕ್ ಸಾಧ್ಯನೇ ಇಲ್ಲ ಕಾರಣ ಸಿನಿಮಾ ಇಂಡಸ್ಟ್ರಿಯಲ್ಲಿ ಮಾತ್ರನೇ ಇಂತ ದೊಡ್ಡ ಪಾಸಿಬಲ್ ನಮ್ಮ ಇಂಡಸ್ಟ್ರಿಯಲ್ಲಿ ಇರೋದು ಆದ್ರಿಂದ ಇಲ್ಲಿ ಪಾಸಿಬಲ್ ಆಗಿದೆ ಅಂತಂದ್ರೆ ನಮ್ಗೆ ಯಾಕೆ ಆಗ್ಬಾರ್ದು ಆ ಪಾಸಿಬಲ್ ನಾವ್ ಯಾಕೆ ಅದನ್ನ ಮಾಡಕ್ ಆಗಲ್ಲ ಅನ್ನೋದನ್ನ ಯೋಚನೆ ಮಾಡಿಕೊಂಡು ಸ್ವಲ್ಪ ಇಂಡಸ್ಟ್ರಿಗೆ ಪ್ರಿಪೇರ್ ಆಗಿ ಚೆನ್ನಾಗಿ ಒಳಗಡೆ ಹೋದ್ರೆ ತುಂಬಾ ಒಳ್ಳೇದು ಅನ್ಕೋಸ್ಕರ ಇವತ್ತು ಸಾಕಷ್ಟು ಜನ ಸ್ಟೂಡೆಂಟ್ ಬಂದಿದ್ದಾರೆ ನಮ್ಮ ಜಿ ಅಕಾಡೆಮಿ ಟೂ ತೌಸಂಡ್ ನೈನ್ಟೀನ್ ಇಂದ ಟೂ ತೌಸಂಡ್ ಟ್ವೆಂಟಿ ಫೋರ್ ಫೈವ್ ಇಯರ್ಸ್ ಇಂದ ನಾವು ಇಲ್ಲಿ ಅಕಾಡೆಮಿ ನಡೆಸ್ತಾ ಇದೀವಿ ಇದರಲ್ಲಿ ಆಕ್ಟಿಂಗು ಡೈರೆಕ್ಷನ್ ಅದ್ರ ಜೊತೆಗೆ ಆಕ್ಟಿಂಗ್ ಜೊತೆಗೆ ಬೇರೆ ಬೇರೆ ಡ್ಯಾನ್ಸು ಫೈಟು ಯೋಗ ಈ ಥರದ್ದನ್ನೆಲ್ಲ ಮಾಡ್ತಾ ಇದೀವಿ ಇದನ್ನ ಕಲಿಸ್ಕೊಂಡು ಕಲಿಸ್ಕೊಂಡು ಇಲ್ಲಿವರೆಗೂ ಐದು ವರ್ಷ ಬರ್ತಾ ಇದೀವಿ ಹತ್ತು ಬ್ಯಾಚು ಇಲ್ಲಿವರೆಗೂ ನಾವು ಕಂಪ್ಲೀಟ್ ಮಾಡಿದೀವಿ ಒಂದು ಲಾಸ್ಟ್ ಇಯರ್ ಟೂ ತೌಸಂಡ್ ಟ್ವೆಂಟಿ ಒನ್ ಅಲ್ಲಿ ನಾವು ಒಂದು ಪ್ಲಾನ್ ಮಾಡಿದೀವಿ ಅಂತಂದ್ರೆ ಇಲ್ಲಿ ಆಕ್ಟಿಂಗ್ ಅಂತ ಕಲಿಯಕ್ಕಂತ ಬರ್ತಾರೆ ಅವ್ರ ಫ್ಯೂಚರ್ ಏನು ಅಂತ ಯೋಚನೆ ಮಾಡಿದಾಗ ಅವ್ರಿಗೊಂದು ಫ್ಯೂಚರ್ ಫಿಲಮ್ ಅಂತ ಯೋಚನೆ ಮಾಡಿದ್ವಿ ಅದೇ ನಾವು ಲಾಸ್ಟ್ ಒಂದು ಟೂ ತೌಸಂಡ್ ಟ್ವೆಂಟಿ ಒನ್ ಅಲ್ಲಿ ಸ್ಟಾರ್ಟ್ ಮಾಡಿ ಟ್ವೆಂಟಿ ಟೂ ಅಲ್ಲಿ ರಿಲೀಸ್ ಆಯ್ತು ಪೆಂಟಗನ್ ಅಂತ ಅದ್ರಲ್ಲಿ ಸಾಕಷ್ಟು ಜನ ನಮ್ಮ ಅಕಾಡೆಮಿ ಹುಡುಗರು ಆಕ್ಟ್ ಮಾಡಿದ್ರು ಅದ್ರ ಜೊತೆಗೆ ಬೇರೆ ಬೇರೆ ಹುಡುಗರೆಲ್ಲ ಆಕ್ಟ್ ಮಾಡಿದ್ರು ಪೆಂಟಗನ್ ಅಲ್ಲಿ ಸಿನಿಮಾದಲ್ಲಿ ಆಕ್ಟ್ ಮಾಡಿರೋರೆಲ್ಲ ಇವತ್ತು ಬೇರೆ ಬೇರೆ ಕಡೆ ಸಿನಿಮಾಗಳಲ್ಲಿ ಸೀರಿಯಲ್ಗಳಲ್ಲಿ ಬ್ಯುಸಿ ಆಗಿದ್ದಾರೆ ಅದನ್ನು ಮುಂದುವರೆದ ಭಾಗ ಅಂತ ನಾವು ರಾಮರಸ ಅಂತ ಸ್ಟಾರ್ಟ್ ಮಾಡಿದ್ವಿ ಸಿನಿಮಾ ಅದರಲ್ಲಿ ಒಂದು ಮುಖ್ಯವಾದ ಒಂದು ಹದಿನೈದು ಪಾತ್ರಗಳು ನಮ್ಮ ಸ್ಟೂಡೆಂಟ್ಸ್ ಮಾಡ್ತಾ ಇದ್ದಾರೆ ಅದ್ರ ಜೊತೆಗೆ ಕಾರ್ತಿಕ್ ಮೇನ್ ಲೀಡಲ್ಲಿ ಮಾಡ್ತಾ ಇದ್ದಾರೆ ರಾಮರಸದಲ್ಲಿ ಇದು ಅಂದ್ರೆ ಈ ಅಂದ್ರೆ ಏನಾಗುತ್ತೆ ಅಂತಂದ್ರೆ ದುಡ್ಡಿರೋರು ಒಂದು ಐದು ಕೋಟಿ ಆರು ಕೋಟಿ ಹಾಕ್ಬಿಟ್ಟು ಅವರಪ್ಪ ಸಿನಿಮಾ ಮಾಡಿಬಿಡ್ತಾರೆ ಈ ರಿಯಲ್ ಎಸ್ಟೇಟ್ ಓನರ್ಸ್ ಇರ್ಬೋದು ಪ್ರೊಡ್ಯೂಸರ್ ಮಕ್ಕಳು ಇರ್ಬೋದು ಪ್ರತಿಯೊಬ್ರು ಈಸಿಯಾಗಿ ಹೀರೋ ಆಗ್ತಾರೆ ಆದರೆ ಹೀರೋ ಆಗಷ್ಟೇ ಕೆಪಾಸಿಟಿ ಇರುವಂತ ಮಧ್ಯಮ ವರ್ಗದವರು ನಾವು ಹೇಳ್ದಂಗೆ ಶರತ್ ಅವರು ಹೇಳ್ದಂಗೆ ಈ ಮಿಡಿಲ್ ಕ್ಲಾಸ್ ಫ್ಯಾಮಿಲೀಸ್ ಇಂದ ನಾನು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಿಂದಲೇ ಬಂದಿರೋನು ಹೀರೋ ಮಿಡ್ಲ್ ಕ್ಲಾಸ್ ಬಂದಿರೋದು ಹೀರೋ ಅಲ್ಲಿಂದ ಬಂದಿರೋರು ಈ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅವರಿಗೆ ಟ್ಯಾಲೆಂಟ್ ಇರುತ್ತೆ ಸಿನಿಮಾದಲ್ಲಿ ಆಡಿಷನ್ಸ್ಗಳಿಗೆಲ್ಲ ಹೋಗಿ ಕೊಡ್ತಾರೆ ಏನೋ ಒಂದು ಫ್ರೆಂಡ್ ರೋಲ್ ಸಿಗುತ್ತೆ ಇನ್ನೆಲ್ಲೋ ಒಂದು ಜೂನಿಯರ್ ಆರ್ಟಿಸ್ಟ್ ಸಿಗುತ್ತೆ ಈ ಥರದ್ದು ರೋಲ್ಗಳೇ ಸಿಗುತ್ತೆ ಆದರೆ ಹೀರೋ ಆಗೋದು ಯಾವಾಗ ನಾನು ಮಿಡಿಲ್ ಕ್ಲಾಸ್ ಇಂದ ಬಂದಿದ್ದೀನಿ ನಾನು ಯಾವಾಗ ಹೀರೋ ಆಗೋದು ಅಂತ ತುಂಬಾ ಜನರು ಕನಸಿಗುತ್ತೆ ನಾನು ಒಬ್ಬ ಹೀರೋ ಹೇಳ್ತಾ ಇದ್ದೀನಿ ಹೀರೋಯನ್ ಹೇಳ್ತಾ ಇದ್ದೀನಿ ಡೈರೆಕ್ಟ್ ಹೇಳ್ತಾ ಇದ್ದೀನಿ ಎಲ್ಲರಿಗೂ ಹೇಳ್ತಾ ಇದ್ದೀನಿ ಮಿಡಲ್ ಕ್ಲಾಸ್ ಇಂದ ಬಂದಿರೋರು ಹೀರೋ ಆಗ್ಲೇಬೇಕು ಅಂತ ಅಂದ್ರೆ ಗುರುದೇಶ್ ಪಾಂಡೆ ಹತ್ರ ಬನ್ನಿ ನಾನು ಹೀರೋ ಮಾಡ್ತೀನಿ ನಿಮ್ಮನ್ನ ಡೆಫಿನೆಟ್ ಆಗಿ ಆದ್ರೆ ನಿಜ ಇದನ್ನೇನಂದ್ರೆ ಒಂದು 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 ಬ್ಯೂಟಿಫುಲ್ ಆದಂತ ಒಂದು ಕನ್ಸ್ಟ್ರಕ್ಟ್ ಮಾಡಿದ್ವಿ ಸಿಕ್ಸ್ ಮಂತ್ಸ್ ಆಕ್ಟಿಂಗ್ ಟ್ರೈನಿಂಗ್ ಅಂತ ಒಂದು ಕೋರ್ಸ್ ನ ಡಿಸೈನ್ ಮಾಡಿದ್ವಿ ಅದ್ರಲ್ಲಿ ಏನಂದ್ರೆ ಮೂರ್ ತಿಂಗಳು ನಾವು ಅವ್ರನ್ನ ಟ್ರೈನ್ ಮಾಡ್ತೀವಿ ನಾವೇ ಅವ್ರನ್ನ ಟ್ರೈನ್ ಮಾಡ್ತೀವಿ ಎಲ್ಲಾ ರೀತಿಯಲ್ಲೂ ನಮ್ಮ ಸ್ಕ್ರಿಪ್ಟಿಗೆ ಏನ್ ಬೇಕು ಅದನ್ನ ಅವ್ರನ್ನ ತ್ರೀ ಮಂತ್ಸ್ ಅವ್ರನ್ನ ಟ್ರೈನ್ ಮಾಡ್ತೀವಿ ಅದಾದ್ಮೇಲೆ ತ್ರೀ ಮಂತ್ಸ್ ಒಂದು ಫ್ಯೂಚರ್ ಫಿಲಮ್ ಮಾಡ್ತೀವಿ ಈ ಈ ರಾಮರಸ ಫ್ಯೂಚರ್ ಫಿಲಂನ ಗಿರಿ ಸರ್ ಮಾಡ್ತಾ ಇದಾರೆ ಇವಾಗ ನಾಲ್ಕನೇ ಪ್ರೊಡಕ್ಷನ್ ನಮ್ದು ಜಿ ಸಿನಿಮಾಸ್ ಇವಾಗ ನೆಕ್ಸ್ಟ್ ಇನ್ನೊಂದು ಐದನೇ ಪ್ರೊಡಕ್ಷನ್ ಶುರು ಮಾಡ್ತೀವಿ ಅದನ್ನ ಒಬ್ಬರು ಡೈರೆಕ್ಟರ್ ಮಾಡ್ತಾರೆ ಕನ್ನಡದಲ್ಲಿರುವಂತ ಒಬ್ರು ಡೈರೆಕ್ಟರ್ ಮಾಡ್ತಾರೆ ಯಾರೆಲ್ಲ ಮಧ್ಯಮ ವರ್ಗದಲ್ಲಿ ಇದ್ದೀರಾ ನಾನು ಹೀರೋ ಆಗಲೇಬೇಕು ನನ್ನ ಹತ್ರ ಅಷ್ಟು ಟ್ಯಾಲೆಂಟ್ ಇದೆ ಅನ್ನೋರು ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಅವ್ರನ್ನ ಇಟ್ಕೊಂಡು ನೆಕ್ಸ್ಟ್ ಪ್ರೊಡಕ್ಷನ್ ಅಲ್ಲಿ ಅವ್ರಿಗೊಂದು ಸಿನಿಮಾ ಮಾಡ್ಬೋದು ದಯವಿಟ್ಟು ಇದನ್ನು ನೋಡೋರು ಹೇಳ್ತಾ ಇದ್ದೀನಿ ಫ್ರೀ ಇರೋದಿಲ್ಲ ಇದಕ್ಕೊಂದು ಸ್ವಲ್ಪ ಕಾಸ್ಟ್ ಇರುತ್ತೆ ಕಾಸ್ಟ್ ನಾ ಹಿಂಗೆ ಹೇಳ್ತೀನಿ ಅಂತಂದ್ರೆ ನಮ್ಮ ಹೋಲ್ ನಮ್ಮ ಲೈಫಲ್ಲಿ ಒಂದು ತುಂಬಾ ಒಂದು ಡ್ರೀಮ್ ಇರುತ್ತೆ ನಾನು ಒಬ್ಬರಿಗೆ ಏನಾಗಬೇಕಪ್ಪ ಅಂದ್ರೆ ನಾನು ಡಾಕ್ಟರ್ ಆಗಬೇಕು ಅನ್ನೋ ಒಂದು ಡ್ರೀಮ್ ಇರುತ್ತೆ ಅವ್ನು ಹೋಗ್ಬಿಟ್ಟು ಐದು ವರ್ಷ ಬಿ ಬಿ ಎಸ್ ಮಾಡ್ತಾನೆ ಎರಡು ವರ್ಷ ಎಮ್ ಡಿ ಮಾಡ್ತಾನೆ ಇದಕ್ಕೆ ಅವನಿಗೆ ಒಂದು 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 ಮಿನಿಮಮ್ ಒಂದು ಒಂದು ಎಪ್ಪತ್ತೈದು ಲಕ್ಷ ಒಂದು ಕೋಟಿ ಅಷ್ಟು ಖರ್ಚು ಆಗುತ್ತೆ ಅದಾದ್ಮೇಲೆ ಅವನು ಡಾಕ್ಟರ್ ಆಗ್ತಾನೆ ನಾವು ರೋಡಲ್ಲಿ ಹೋಗ್ಬಿಟ್ಟು ಒಂದು ಪೆಟ್ಟಿ ಶಾಪ್ ಇಡಬೇಕಂತಂದ್ರೆ ಮಿನಿಮಮ್ ಇವತ್ತು ಒಂದು ಐದು ಲಕ್ಷ ಬೇಕು ಅಂದರೆ ಹೋಲ್ ಲೈಫ್ ನಾನು ಒಬ್ಬ ಹೀರೋ ಆಗಬೇಕು ಅಂತಂದ್ರೆ ಅದಕ್ಕೊಂದು ಸ್ವಲ್ಪ ನಾವು ಎಕ್ಸ್ಪೆನ್ಸಿವ್ ಮಾಡಲೇಬೇಕಾಗತ್ತೆ ಆ ಎಕ್ಸ್ಪೆನ್ಸಿವ್ ಇರುತ್ತೆ ಆ ಎಕ್ಸ್ಪೆನ್ಸಿವ್ನ ಸ್ವಲ್ಪ ಇಟ್ಕೊಂಡು ನಾವು ಅವ್ರನ್ನ ಫ್ಯೂಚರ್ ಫಿಲಮಲ್ಲಿ ಹೀರೋ ಆಗಿ ಡೈರೆಕ್ಟರ್ ಆಗಿ ಮಾಡ್ತಾ ಇದೀವಿ ಆತರ ಆಸೆಗಳು ಇರೋರಿಗೆ ಏನೂ ನಾಲೆಜ್ ಇಲ್ಲದೆ ಸಿನಿಮಾ ಇಂಡಸ್ಟ್ರಿ ಒಳಗಡೆ ಹೋಗದೆ ಒಂದ್ ಸ್ವಲ್ಪ ಕಲ್ತ್ಕೊಂಡು ಇಂಡಸ್ಟ್ರಿ ಒಳಗಡೆ ಹೋಗೋಣ ಅನ್ನೋದಕ್ಕೋಸ್ಕರ ನಾವು ಈ ಮೀಟ್ ಮಾಡ್ತಾ ಇದೀವಿ ಸಾಕಷ್ಟು ಜನ ಸ್ಟೂಡೆಂಟ್ಸ್ ಬಂದಿದ್ದಾರೆ ನನ್ಗೆ ಖುಷಿ ಆಗ್ತಾ ಇರೋದ್ ಏನು ಅಂತಂದ್ರೆ ನಾವು ಒಂದು ಒನ್ ವೀಕ್ ಮಾತ್ರ ಇದನ್ನ ಮಾಡ್ತೀವಿ ಅಂತ ಬಿಫೋರೇ ರಿಲೀಸ್ ಅಂದ್ರೆ ಒಂದು ಪ್ರಮೋಷನ್ ಮಾಡಿದ್ವಿ ಅಂದ್ರೆ ಒಂದ್ ಒಂದ್ ಒನ್ ವೀಕ್ ಬಿಫೋರ್ ಮಾಡಿದ್ವಿ ಅಂದ್ರೂ ಒಂದು ಐವತ್ತು ಜನ ಸ್ಟೂಡೆಂಟ್ ಬಂದಿದ್ದಾರೆ ತುಂಬಾ ಖುಷಿ ಆಗುತ್ತೆ ಅವರೆಲ್ಲ ಕಲ್ತ್ಕೊಂಡು ಹೋಗ್ಬೇಕಂತ ಇಂಡಸ್ಟ್ರಿಗೆ ಬಂದಿದ್ದಾರೆ ಅವ್ರಿಗೆಲ್ಲರಿಗೂ ಒಳ್ಳೇದಾಗಲಿ ನಿಮ್ಮ ಮೂಲಕ ಇವತ್ತು ಕನ್ನಡ ಇಂಡಸ್ಟ್ರಿ ಇನ್ನೂ ಮೇಲೆ ಗ್ರೋತ್ ಆಗಬೇಕು ಅಂತಂದರೆ ಮೀಡಿಯಾ ಸಹಾಯ ಇಲ್ಲದೆ ಚಾನ್ಸೇ ಇಲ್ಲ ಅದರಿಂದ ನಿಮ್ಮೆಲ್ಲರೂ ಕೇಳ್ಕೊಳ್ಳೋದೇನೆಂದರೆ ಹೊಸದಾಗಿ ಬರ್ತಾ ಇರುವಂಥ ಸ್ಟೂಡೆಂಟ್ಸ್ಗೆ ಮತ್ತು ಇಂಡಸ್ಟ್ರಿಗೆ ಬರ್ತಾ ಇರುವಂಥವ್ರಿಗೆ ಹೆಚ್ಚು ಸಪೋರ್ಟ್ ಮಾಡಿ ಮತ್ತು ಅವ್ರನ್ನೆಲ್ಲರೂ ಸ್ವಲ್ಪ ಎಜುಕೇಷನ್ ಮಾಡ್ಕೊಂಡು ಬನ್ನಿ ಅಂತ ನಿಮ್ಮ ಮೂಲಕ ಹೋಗಲಿ ಅವಾಗ ನಾವೆಲ್ಲ ಬೆಟ್ರ್ ಇಂಡಸ್ಟ್ರಿನ ನಾವು ನೋಡ್ಬೋದು ಮತ್ತು ಇಲ್ಲಿ ಬಂದಿರುವಂಥ ಎಲ್ಲ ಗಣ್ಯರಿಗೂ ಪೂರ್ವಕ ಧನ್ಯವಾದಗಳು ಬಿಕಾಸ್ ಏನಂದರೆ ಕನಸು ಕಾಣೋದು ಒಬ್ಬ ಈಸಿ ಆದರೆ ಆ ಕನಸಿಗೆ ಪ್ರತಿಯೊಬ್ಬರು ಸಾಥ್ ಕೊಡೋದು ತುಂಬ ದೊಡ್ಡ ವಿಷಯ ಅವರು ತುಂಬ ತುಂಬ ಇಂಪಾರ್ಟೆಂಟು ಇಲ್ಲಿ ಬಂದಿರುವಂಥ ಎಲ್ಲ ಗಣ್ಯರಿಗೂ ನಮಸ್ಕಾರ ಥ್ಯಾಂಕ್ ಯು